ಎಲ್ರಿಗೂ ನಮಸ್ತೆ. ನಾವಿವತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕು ಎಚ್ ಮಲ್ಲಿಗೆರೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸಮಾಜಕ್ಕೆ ಗ್ರಾಮಗಳಲ್ಲಿ ಹಿಂದೆ ಬೀದಿ ನಾಟಕಗಳ ಮುಖಾಂತರ ಗ್ರಾಮಗಳಲ್ಲಿ ಪರಿವರ್ತನೆ, ಸಮಾಜದಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ತಾಯಿದ್ರು. ನಾಟಕಗಳ ಮೂಲಕನೇ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳುವಂಥ ಹತ್ತಾರು ಗ್ರಾಮಗಳು, ಹತ್ತಾರು ಕುಟುಂಬಗಳನ್ನು ನಾವು ಹಿಂದೆ ಕಾಣ್ತಾ ಇದ್ವಿ. ಆ ರೀತಿ ನಾಟಕಗಳನ್ನು ಒಂದಷ್ಟು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇವತ್ತು ಹೆಚ್ ಮಲ್ಲಿಗೆರೆಯಲ್ಲಿದ್ದೀವಿ. ಅವರನ್ನು ಮಾತಾಡ್ಸೋಣ ಬನ್ನಿ.
ಸರ್ ನಮಸ್ಕಾರ.
ಸರ್, ತಮ್ಮ ಹೆಸರು?
ರಾಮಕೃಷ್ಣ ಬಿ.
ಆದರೆ ಹೇಗೆ ನೀವು ನಾಟಕದಲ್ಲಿ ಹೇಗೆಲ್ಲ ಒಂದಷ್ಟು ವಿಷಯಗಳನ್ನು ಜೋಡಿಸ್ಕೊಂಡ್ರಿ, ಹೇಗೆ ನಿಮಗೆ ಅದು ನಾಟಕ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಇದು ಹೇಗೆ ಮೂಲ ನೀವು ಒಬ್ಬರು ಈ ನಾಟಕದ ನಿರ್ದೇಶಕರಾಗಬೇಕಾದ್ರೆ ಯಾಕೆ ನೀವು ನಿರ್ದೇಶಕರಾದ್ರಿ, ಅದನ್ನು ಸ್ವಲ್ಪ ಹೇಳ್ಬೋದಾ?
ಸರ್, ನಾವು ಹೇಳಿದ್ರೆ ಒಂದು ಕುಗ್ರಾಮದಲ್ಲಿ ಹುಟ್ಟು ಬಂದವ್ರು. ನಮ್ದೇನು ದೊಡ್ಡ ಗ್ರಾಮನೂ ಅಲ್ಲ, ಅದು ಒಂದು ಕುಗ್ರಾಮ. ನಮ್ಮ ಹಳ್ಳಿಗಳಲ್ಲಿ ಆಗ ಮನೋರಂಜನೆ ಅಂದ್ರೆ ನಾಟಕ. ಬೇರೆ TV ಮಾಧ್ಯಮ, ಸಿನಿಮಾ ಮಾಧ್ಯಮ ಇವು ಯಾವ ಇರಲಿಲ್ಲ. ಸಿನಿಮಾ ಮಾಧ್ಯಮ ಇದ್ರೆ ಹೋಗುವಷ್ಟು ತಾಕತ್ತು ಹಳ್ಳಿಯವ್ರಿಗೆ ಇರಲಿಲ್ಲ. ಎಲ್ಲ 10 ಕಿಲೋಮೀಟರ್ ದೂರದಲ್ಲೆಲ್ಲ ಸಿನಿಮಾ ಟಾಕೀಸ್ಗಳಿದ್ದು. ಆಗ ನಾಟಕ ಮನೋರಂಜನೆ ಹಳ್ಳಿಯವ್ರಿಗೆ ಬೇಕು ಅಂದರೆ ನಾಟಕ ಒಂದೇ. ಅದನ್ನು ನಾವು ಈ ಗಣಪತಿ ಕುಣಿಸಿದಾಗ ಅವಾಗ ಅವಾಗ ಆಡ್ತಿದ್ವಿ. ನಾನು ಮೂಲ ಕಾರಣ ಇಲ್ಲಿ ಬರ್ಬೇಕಾದ್ರೆ ನಾಟಕಕ್ಕೆ ಕಾರಣ ಅಂದರೆ ನನ್ನ ಹೈಸ್ಕೂಲು. ನನ್ನ ಹೈಸ್ಕೂಲಲ್ಲಿ ನಾಟಕ ಮಾಡೋಣ ಕೈ ಎತ್ತಿ ಅಂದಾಗ ನಾನು ಸಹ ಕೈ ಎತ್ತದೆ. ಅವರು ಸಿಟಿಯವರು ಮಾತ್ರ ಇದರಲ್ಲಿ ಭಾಗವಹಿಸೋಕೆ ಅವಕಾಶ ಇದೆ, ಹಳ್ಳಿಯವ್ರಿಗೆ ಇಲ್ಲ ಅಂದ್ಬಿಟ್ರು. ಅದೊಂಥರ ಅವಮಾನ ಆಯ್ತು ನನಗೆ, ಹಳ್ಳಿಯವ್ರು ನಾಟಕ ಆಡಬಾರ್ದ ಅಂತ. ಆಗ ನಮ್ಮೂರಿಂದ 15 ಜನ ಆ ಸ್ಕೂಲ್ಗೆ ಹೋಗ್ತಾ ಗೀತಾ, ಮಂಡ್ಯ ಗೀತಾ ಹೈಸ್ಕೂಲ್. ನಾನು ಆ 15 ಜನನೇ ಕೂಡ್ಸ್ಕೊಂಡು ಒಂದು ನಾಟಕ ಕಲಿಸ್ದೆ. ಆ ನಾಟಕ ನಾನು ಬರ್ದದ್ದಲ್ಲ, ನಾನು ಎಲ್ಲೋ ನೋಡಿದ್ದೆ. ನೋಡಿದ್ದ ನಾಟಕ ಅದು, ಅದ್ರ ಬುಕ್ ಇಲ್ಲ ನನ್ನ ಹತ್ರ, ಏನೂ ಇಲ್ಲ.
ಹ್ಞೂ ಹ್ಞೂ
ನೋಡಿದ ನಾಟಕನ ನಮ್ಮ ಹುಡುಗರು ಕಲಿಸ್ದೆ.
ಹ್ಞೂ
ನಮ್ಮೂರು ಹುಡುಗರು ಕಲಿಸಿ ಅಲ್ಲಿ ಪ್ರದರ್ಶನ ಮಾಡೋಕೆ ಹೋದಾಗ ಚಾನ್ಸ್ ಕೊಡದೆ ಹೋಗ್ಬಿಟ್ರು. ಅಲ್ಲೂ ಒಂದು ನಾಟಕ ಕಲ್ತಿದ್ದಲ್ಲ ಸ್ಕೂಲಲ್ಲಿ. ಆಗ ನಾವು ಆಟ ಆಡ್ಕೋದಾಗ ಎರಡು ನಾಟಕನೂ ಮಾಡಿಸಿ ಯಾವ ಚೆನ್ನಾಗಿ ಬರ್ತೋ ಅದನ್ನು ಯೂನಿಟ್ ಮಾಡೋಣ ಅಂದರು. ಆಗ ನನ್ನ ನಾಟಕಕ್ಕೆ ಮೊದಲನೇ ಪ್ರೈಸ್ ಬಂತು. ಅದು ನನ್ನ ನಾಟಕಕ್ಕೆ ಒಂದು ತಿರುವು. ಅಲ್ಲಿಂದ ಶುರುವಾಯಿತು. ಆಮೇಲೆ ಮುಂದಿನ ವರ್ಷ ನಮ್ಮೂರಲ್ಲಿ ಗಣಪತಿ ಕುಣಿಸ್ಬೇಕಾಗಿ ನಾಟಕ ಕಲಿಬೇಕಾಗಿ ಬಂತು. ನಮ್ಮೂರು ಹುಡುಗರು ಇದ್ರಲ್ಲ, ಅಷ್ಟೊಂದು ಕತೆ ಕಾದಂಬರಿ ಎಲ್ಲ ಓದ್ತಿಯಲ್ಲ, ನೀನೇ ಒಂದು ನಾಟಕ ಬರೀ, ನಮಗೆಲ್ಲ ಅನ್ವಯಿಸುವಂಗೆ ಅಂದರು. ಆಗ ನಾನು ಮೊದಲನೇ ನಾಟಕವನ್ನು ವಿಧಿ ಕೈವಾಡ ಅಂತ ಒಂದು ನಾಟಕ ಬರೆದೆ, ನಮ್ಮೂರಲ್ಲಿ ಪ್ರದರ್ಶನ ಮಾಡಿದೆ. ಅದು ಯಾವ ಮಟ್ಟಕ್ಕೆ ಆಯ್ತು, ನಮ್ಮೂರಿನವರು ಒಂದು ಸಲ ಆಡಿದ್ರು, ಎರಡನೇ ಸಲ ನೀವೇ ಆಡಿ ಅಂದ್ಬಿಟ್ಟು ಅವರು ನಮ್ಮೂರವ್ರು ದುಡ್ಡು ಕೊಟ್ಟರು, ನೀವು ಆಡಿ ಅಂತ. ಅದು ನನಗೆ ಉತ್ತೇಜನ. ಅಲ್ಲಿಂದ ಬೆಳೆದು ಬಂದು ಇವತ್ತು ಒಂದು 217 ನಾಟಕವನ್ನು ನಿರ್ದೇಶನ ಮಾಡಿದ್ದೀನಿ.
ಪ್ರತಿ ಹಳ್ಳಿಗೂ ಹೋಗ್ತೀನಿ ನಾನು. ಬಾಗಲಕೋಟೆ ತನಕ ಹೋಗಿದ್ದೀನಿ, ಹಾಸನ, ಹುಣಸೂರು ಇಲ್ಲೆಲ್ಲ ಹೋಗಿ ನಿರ್ದೇಶನ ಮಾಡಿದ್ದೀನಿ.
ಸರ್, ನಾಟಕ ಈಗ ಒಂದಷ್ಟು ಕಲಾವಿದರನ್ನ ಜೋಡಿಸ್ಕೊಂಡು ಮಾಡ್ತಾಯಿದ್ದೀರಿ. ಈಗ ಕಲಾವಿದರಲ್ಲಿ ಒಂದು ವಿಷಯವನ್ನು ಕೊಟ್ಟಾಗ ನೀವು ಒಂದು ಕಲೆ ಅಂತಂದರೆ ಸುಮ್ಮನೆ ಇಲ್ಲ, ವಿಷಯಕ್ಕೆ ಜೀವ ತುಂಬ ಕೆಲಸ ಅವ್ರು ಮಾಡ್ತಾರೆ. ಆ ನಾಟಕ ಮಾಡೋದ್ರ ಮುಖಾಂತರ ಅವರಲ್ಲಿ ಏನಾದರೂ ಪರಿವರ್ತನೆ, ಸಮಾಜದಲ್ಲಿ ಪರಿವರ್ತನೆ ಮಾಡೋದು, ಒಂದಷ್ಟು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಈ ಪ್ರತಿಭೆಗಳನ್ನು ಗುರುತಿಸಿದ್ದೀರ ತಾವು ಅಂತ?
ಖಂಡಿತ ಸರ್. ನಾನು ಯಾವುದೇ ಹಳ್ಳಿಗೂ ನಾಟಕ ಹೋದಾಗ ಯಾರು ನಾಟಕ ಆಡೋಣ ಬನ್ನ ಅಂದ್ರೆ ಅವ್ರು ಬರೋದು ಒಂದೇ ಮಾತು, ಸರ್ ನಾನು ವಿದ್ಯಾವಂತ ಅಲ್ಲ, ನನಗೆ ನಾಟಕ ಬರಲ್ಲ ಅಂತಾರೆ. ಅದಕ್ಕೆ ನಾನು ಹೇಳೋದು, ವಿದ್ಯೆಗೂ ಕಲೆಗೂ ಯಾವುದೇ ಸಂಬಂಧ ಇಲ್ಲ. ಕಲೆನೇ ಬೇರೆ, ವಿದ್ಯೆನೇ ಬೇರೆ. ಕಲೆ ಮನಸ್ಸೊಳಗೆ ಹುಟ್ಟು ಬರಬೇಕು, ವಿದ್ಯೆ ಕಲಿಸೋದು. ಅದಕ್ಕೆ ಹೇಳೋದು ವಿದ್ಯೆನೇ ಬೇರೆ, ಕಲೆ. ನನ್ನಲ್ಲಿ ಹಿಂಗೆ ಪರಿವರ್ತನೆ ಆಗಿರೋರು ಎಷ್ಟೋ ಜನ ಇದ್ದಾರೆ. ಆಮೇಲೆ ನಮ್ಗೆ ಯಾವುದೇ ನಾಟಕ ಆಡಿದ್ರಲ್ಲೊಂದು ಮೌಲ್ಯ ಇರುತ್ತೆ. ಮೌಲ್ಯ ಇಲ್ಲದೆ ಇರೋ ನಾಟಕಗಳು ಯಾವುದೂ ಇಲ್ಲ. ಹಾಗಂತ ಬರೀ ಒಳ್ಳೇದು ಇಲ್ಲ, ಕೆಟ್ಟದ್ದೂ ಇದೆ ಅದರಲ್ಲಿ. ಒಬ್ಬ ಒಳ್ಳೆ ವ್ಯಕ್ತಿನ ನಾಟಕದಲ್ಲಿ ನಾವು ನಿರ್ಮಾಣ ಮಾಡ್ಕೊಂಡು ಪಕ್ಕ ಕೆಟ್ಟದನ್ನ ನಾವು ಮಾಡಲೇಬೇಕು. ಅದನ್ನು ಸ್ವೀಕರಿಸೋರ್ ಮೇಲೆ ಇದೆ. ಕೆಟ್ಟದನ್ನ ಬಿಡಬೇಕು, ಒಳ್ಳೇದನ್ನ ಮಾತ್ರ ಸ್ವೀಕರಿಸಿದಾಗ ಸಮಾಜಕ್ಕೊಂದು ದಾರಿ ಆಗುತ್ತೆ. ನಾವು ಇದರಲ್ಲಿ ಏನೇನು ಮಾಡಿದ್ದೀವಿ ಅಂದ್ರೆ, ಈಗ ವಿಧವೆಯರ ವಿಧವೆ ಮದುವೆ ಆಗೋದು, ವಿಧವೆ ಮದುವೆ ಆಗೋದು, ಬಾಲ್ಯ ವಿವಾಹ, ಇವೆಲ್ಲನೂ ಬಗ್ಗೆ ನಾಟಕಗಳು ಬರ್ತಿದ್ದೀನಿ. ಆಮೇಲೆ ನಮ್ಮ ರೈತ, ನಾನೊಂದು ತವರಿದ್ದಮ್ಮ ಅಂತ ನಾಟಕ ಬರೆದಲ್ಲ, ಅದು ಅದೇ ರೈತ ಸಾಲ ಮಾಡಿ ಮದುವೆ, ಅದ್ದೂರಿ ಮದುವೆ ಮಾಡಿ, ಅದ್ದೂರಿ ಮನೆ ಕಟ್ಟಿ ಸಾಲ ಮಾಡಿ ತನ್ನ ಸಂಸಾರನ ಹೇಗೆ ಮುಳುಗಿಸ್ಕೊಂಡ ಅನ್ನೋದನ್ನು ನಾನು ಸಮಾಜಕ್ಕೆ ಕೊಟ್ಟಿದ್ದೀವಿ ಸರ್. ಕೊಟ್ಟಿದ್ದೀವಿ ಮೌಲ್ಯಗಳನ್ನು ಸಾಮಾಜಿಕ ನಾಟಕದ ಮುಖಾಂತರ ಬೇಜಾನ್ ಕೊಟ್ಟಿದ್ದೀವಿ.
ಸರ್, ಕತೆಗಳನ್ನು ನೀವು ಬರಿಬೇಕಾದ್ರೆ ಕಾಲ್ಪನಿಕ ಕತೆಗಳ ಇಲ್ಲ ಯಾವುದಾದ್ರೂ ಹಳ್ಳಿಗಳಲ್ಲಿ ನಿಮಗೆ ಕಣ್ಮುಂದೆ ಕಾಣಿಸ್ತಾ ಇದೆ ಕೆಲವು ಕುಟುಂಬಗಳನ್ನು, ಕೆಲವು ಗ್ರಾಮಗಳಲ್ಲಿ, ಕೆಲವು ಸಂಬಂಧಿಕರಲ್ಲಿ, ಈ ಥರ ನಿಮ್ಮ ಈ ಒಂದು ವಿಷಯಗಳನ್ನು ಇಟ್ಕೊಂಡು ನೀವು ಆಧರಿಸಿ ಕತೆಗಳನ್ನು ಬರೆದಿರ್ತೀರಾ ಇಲ್ಲ ಕಾಲ್ಪನಿಕವಾಗಿ ಬರೆದಿರ್ತೀರಾ?
ಇಲ್ಲ ಸರ್, ನಾಟಕ ಅಂದರೆ ಈಗ ನಮ್ಮ ಸಮಾಜದಲ್ಲಿ ನಡೆಯುವಂಥ ವಸ್ತುವನ್ನು ತಗೊಂಡು ಅದಕ್ಕೆ ಸ್ವಲ್ಪ ಕಲ್ಪನೆಯನ್ನು ಕೊಟ್ಟು ಮಾಡುವುದೇ ನಾಟಕ. ಇದನ್ನು ಯಾನೋ ಕಲ್ಪನೆ ಮಾಡ್ಕೊಂಡು ಒಂದು ಒಬ್ಬ ಒಂದು 50 ಜನ ಹೊಡೆದಾಕ್ಬಿಡೋದು, ಜೂಮ್ ಬಾಂಬ್ ಬೂಮ್, ಇದೆಲ್ಲ ನಾಟಕ. ಹಳ್ಳಿಯಲ್ಲಿರುವ ಸಮಸ್ಯೆಗಳಿಗೆ ಅದಕ್ಕೆ ಸ್ವಲ್ಪ ಕಲ್ಪನೆಯನ್ನು ಕೊಟ್ಟು ಮಾಡೋದೇ ನಾಟಕ.
ಸರ್, ತಮ್ಮ ಮನೇಲಿ ಈ ನೀವು ಒಂದು ಇಷ್ಟು ವರ್ಷದಿಂದ 200ಕ್ಕಿಂತ ಹೆಚ್ಚು ನಾಟಕಗಳನ್ನು ತಾವು ಬರೆದಿದ್ದೀರ.
ಅದು
ತಮ್ಮ ಮನೆಗಳಲ್ಲಿ ಈಗ ಒಂದಷ್ಟು, ಈಗ ನಿಮಗೆ 65 ವರ್ಷ ಅಂತ ರಾತ್ರಿ ನಾನು ಕೇಳಿದಾಗ ಹೇಳಿದ್ರಿ, ಹೇಗೆ ನಿಮ್ಮ ಆರೋಗ್ಯನ ಈಗ ಇಟ್ಕೊಳ್ಳೋದಕ್ಕೆ ನಿಮ್ಮ ಪ್ರತಿನಿತ್ಯದ ಸಮಯ ಸರಣಿ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅಂತ ಒಂದ್ಸಲ ಹೇಳ್ಬೋದಾ?
ಸರ್, ನನ್ನ ಆರೋಗ್ಯ 65 ವರ್ಷ ಆಗಿದೆ, ನಂಗೆ ಯಾವುದು ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ನಾಟಕನೇ ಕಾರಣ. ನಾನು ನಾಟಕಕ್ಕೆ ಹೋದಾಗ ನೀವು ನೋಡೋದಕ್ಕೆ ಗೊತ್ತಿಲ್ಲ, ನಾನು ಚಿಕ್ಕ ಮಗು ಥರ ಇರ್ತೀನಿ ಅಲ್ಲಿ. ಚಿಕ್ಕವ್ರ ಜೊತೆ ಕುಣಿತೀನಿ, ನೆಗಿತೀನಿ, ನಗ್ತೀನಿ. ಯಾವುದೇ ಸಂಸಾರದದ್ದು ತಲೆ ಒಳಗಿರಲ್ಲ. ಆ ನಗು, ಆ ಚಟುವಟಿಕೆ ಇವತ್ತು ಆರೋಗ್ಯಕ್ಕೆ ಕಾರಣ. ಆಮೇಲೆ ನಾನು ತಿನ್ನೋ ಆಹಾರ ಎರಡು. ಸರ್, ನಮ್ಮ ಮನೇಲಿ ಈಗಲೂ ನಾವು ಗ್ಯಾಸ್ ಉಪಯೋಗಿಸ್ದೆ ಅಡುಗೆ ಮಾಡ್ತಾಯಿದ್ದೀವಿ. ಇದನ್ನು ಕೇಳಿದ್ರೆ ಕೆಲವ್ರು ನಂಬಲ್ಲ. ನಾವು ಇವತ್ತು ಮಡಕೆಲಿ ಅಡುಗೆ ಮಾಡ್ತಾಯಿದ್ದೀವಿ, ಇದನ್ನು ನಂಬಲ್ಲ. ಕೇಳೋಕೆ ಹೋದ್ರೂ ನಂಬಲ್ಲ, ತೋರಿಸ್ಬೇಕು ತೋರಿಸಿದ್ರೂ ನಂಬ್ತಾ ಇಲ್ಲ. ನನ್ನ ಆರೋಗ್ಯಕ್ಕೆ ಮುಖ್ಯ ಕಾರಣ ನಮ್ಮ ಆಹಾರ ಪದ್ಧತಿ, ನಾನಿರೋ ಶೈಲಿ. ಆಮೇಲೆ ನಾನು ಹೋಟ್ಲಿಗೆ ವರ್ಷಕ್ಕೆ ಒಂದು 2,000 3,000 ಮಾತ್ರ ಹೋಗೋದು.
ಸರ್, ಹೆಚ್ ಮಲ್ಲಿಗೆರೆ ಗ್ರಾಮದ ಒಂದಷ್ಟು ವಿಶೇಷ ಅಂತಂದರೆ ನಾವು ಏನನ್ನು ಹೇಳ್ಬೋದು?
ಸರ್, ನಮ್ಮ ಊರ್ದು ಒಂದು ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ ಇಲ್ಲ. ನಮ್ಮೂರೊಳಗೆ ಪೊಲೀಸ್ನವ್ರ ಪ್ರವೇಶ ಇಲ್ಲ. ಕಾರಣ, ನಮ್ಮೂರಲ್ಲಿ ಜಗಳನೇ ಆಗಿಲ್ವಾ ಹಂಗಂದ್ರೆ ನೀವು ನಿಮ್ಮಲ್ಲಿ ಯಾವುದು ಮನಸ್ತಾಪಗಳಾಗಿಲ್ವಾ ನೀವು ಕೇಳ್ತೀರಲ್ವಾ?
ಹಾಂ ಹಾಂ ಹಾಂ.
ಖಂಡಿತ ಆಗಿವೆ. ನಮ್ಮಲ್ಲೂ ದೇವ್ರಿಗೆ ಒತ್ತರಿಸ್ಕೊಂಡ್ರು, ಅವ್ನು ಕದ್ದ ಇವನ್ ಇದೆ. ನಮ್ಮೂರಲ್ಲಿ ಒಂದು ಸಮಿತಿ ಇದೆ ಯಜಮಾನರುಗಳದ್ದು. ಫಸ್ಟ್ ಅಲ್ಲಿ ನಂಗೆ ಆಗಿರೋ ತೊಂದರೆ ನಾವು ಕೊಡಬೇಕು. ಅಲ್ಲಿ ಇವ್ರಿಗೆ ನ್ಯಾಯ ಸಿಗ್ಲ ಅಂದ್ರೆ ಹೋಗ್ಬೇಕು. ನಾನು ಕಂಡ್ಮಟ್ಟಿಗೆ ಅಲ್ಲಿ ನ್ಯಾಯ ಸಿಗದೆ ಇರೋರು ಒಬ್ಬರು ಇಲ್ಲ ಇದುವರೆಗೂ. ಒಂದು ಸ್ವಲ್ಪ ಇರೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಪ್ರತಿಯೊಬ್ಬರಿಗಂತೂ ನ್ಯಾಯ ಸಿಕ್ಕಿದೆ. ನಮ್ಮೂರವ್ರು ಯಾರೂ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ. ನಮ್ಮೂರಲ್ಲಿ 4,000 ಜನಸಂಖ್ಯೆ ಇದ್ದೀವಿ. ನಮ್ಮದಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲ ಇದ್ದಾರೆ. ಎಲ್ಲ ಹೊರಗಡೆ ಬಂದು ಬದುಕ್ತಾ ಇರೋರು ಜಾಸ್ತಿ ನಮ್ಮೂರಿನಲ್ಲಿ. ಸರ್, ತಮಿಳ್ ಕಾಲೋನಿ ಇದೆ ನಮ್ಮೂರಲ್ಲಿ. ಲೆಕ್ಕ ಹಾಕಿ ಅಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಅವೆಲ್ಲ ಇರೋದಕ್ಕೆ ಮಾತ್ರ ಸಾಧ್ಯ. ನಮ್ಮೂರೊಳಗೆ ಪೊಲೀಸರ ಪ್ರವೇಶವೇ ಇಲ್ಲ ಸರ್, ಯಾವುದೇ ಕಂಪ್ಲೇಂಟ್ ಇಲ್ಲ ಸರ್. ಅಲ್ಲಿ 2-3 ಹಬ್ಬಗಳು ನಡೀತವೆ. ಎಲ್ಲ ಊರಲ್ಲಿ ಒಂದು 300-400 ಜನ ಸೇರ್ತಾರೆ, ಪೊಲೀಸ್ ಜೊತೆಲಿರ್ಬೇಕು. ನಮ್ಮಲ್ಲಿ 5,000 ಜನ ನಡೆಸ್ತೀವಿ. ನಿಮ್ಗೆ ಒಂದ್ಸಲ ಕರೆಸ್ತೀನಿ, ಒಬ್ಬ ಪೊಲೀಸ್ ಬಂದಿರಲ್ಲ ಅವತ್ತು. ಅಂತ ಹಬ್ಬನ ನಾವು ಯಾರು ಬರೀ ನಾವು ಒಬ್ಬರೇ ಅಲ್ಲ, ಎಲ್ಲ ಜಾತಿಯವರು ಸೇರ್ಕೊಂಡಿರ್ತೀವಿ, ಎಲ್ಲ ಧರ್ಮದವರು ಹಬ್ಬದಲ್ಲಿರ್ತೀವಿ, ಎಲ್ರಿಗೂ ಒಂದೊಂದು ವ್ಯವಸ್ಥೆನ ವಹಿಸ್ಕೊಂಡಿದ್ದೀವಿ. ಒಂದು ಸಣ್ಣ ಗಲಾಟೆ ಆಗಿಲ್ಲ. ನಾನು ಉದಾಹರಣೆಗೆ ನನ್ನ ನಾಟಕ 5,000 ಜನ ಸೇರುತ್ತೆ, ಒಂದು ಸಣ್ಣ ಗಲಾಟೆ ಇದುವರೆಗೂ, ದೊಡ್ಡದು ಬೇಡ ಬಿಡಿ, ಸಣ್ಣ ಗಲಾಟೆ ಆಗಿಲ್ಲ ಸರ್.
ಎಲ್ಲ.
ನಮ್ಮಲ್ಲಿ ಏನಿದೆ ಅಂದರೆ ಗ್ರಾಮ ಸಮಿತಿ ಅಂತ ಸಮಿತಿ ಮಾಡ್ಕೊಂಡಿದ್ದೀವಿ. ಯಾವುದೋ ಸರ್ಕಾರ ಮಾಡಿರೋದಲ್ಲ, ನಮ್ಮ ಜನನೇ ಇಂಥ ಎಲ್ಲ ಜಾತಿಯಲ್ಲೂ ಒಬ್ಬೊಬ್ಬರನ್ನ ಮುಖಂಡರನ್ನ ಆರಿಸಿ ಒಂದು ಸಮಿತಿ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯ ಜನವೂ ಇದೀವಿ, ಅದೊಂದು ಮೇಯ್ನು. ನಮ್ಮೂರಲ್ಲಿ ಎಷ್ಟು ಜಾತಿ ಇದ್ದಾರೋ ಅಷ್ಟು ಜಾತಿ ಒಬ್ಬ ಮುಖಂಡರು ಆ ಸಮಿತಿಲಿ ಇದ್ದಾರೆ. ಆ ಸಮಿತಿ ತೀರ್ಮಾನವೇ ಇಲ್ಲಿ ಊರಿಗೆ ಕೊನೆಯ ಅಂತಿಮ ತೀರ್ಮಾನ. ಆ ಸಮಿತಿ ತೀರ್ಮಾನವನ್ನು ಯಾರೂ ಮೀರೋಗಿಲ್ಲ. ಅಂತ ಒಂದು ಸಮಿತಿ ಪ್ರತಿಯೊಂದು ಹಳ್ಳಿಯಲ್ಲಿದ್ರೆ ಗ್ರಾಮ ಉದ್ಧಾರ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಸರ್.
ನಾನು ನಿಮ್ಮ ಊರಿಗೆ ಬಂದ ತಕ್ಷಣ ಗಮನಿಸಿದ್ದೇನು ಅಂತಂದರೆ, ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ರಂಗಮಂದಿರ ಅಂತಿದೆ, ವಿಶ್ವೇಶ್ವರಯ್ಯನವರ ಸ್ಟ್ಯಾಚು ಇದೆ. ಏನು ನೀವು ಅವರನ್ನು ಅವ್ರ ಊರಿಗೆ, ನಿಮ್ಮ ಊರಿಗೆ ಅವರ ಒಂದು ಸ್ಟ್ಯಾಚು ಮತ್ತು ರಂಗಮಂದಿರಕ್ಕೆ ಹೆಸರಿಡಬೇಕಾದ್ರೆ ಯಾಕೆ ನೀವು ಅವರನ್ನು, ಅವ್ರ ಕೊಡುಗೆ ಏನಿದೆ?
ಸರ್, ಈ ಮನೆ, ಈ ಬಟ್ಟೆ, ಅದು ನಾನು ಹೊರಗಡೆ ನಿಂತಿರೋ ಸ್ಕೂಟ್ರು, ನಾನು ತಿಂತಾ ಇರೋ ಅನ್ನ, ಇದಕ್ಕೆಲ್ಲ ಅವರಿಬ್ಬರೇ ಸರ್ ಕಾರಣ. ಅವ್ರು ಕನ್ನಂಬಾಡಿ ಕಟ್ಟೆ ಕಟ್ಟಿ ವಿಶ್ವೇಶ್ವರಯ್ಯ ನಾಲೆ ತರದಿದ್ದಿದ್ರೆ ನಮ್ಗೆ ಇವತ್ತೊಂದು ಬೆಂಗಾಡು ಸರ್. ಉರುಳಿನೂ ಬೆಳೆಯೋಕ್ಕಾಯ್ತಿರಲಿಲ್ಲ ಇಲ್ಲಿ ನಮಗೆ. ನಮ್ಗೆ ಇಲ್ಲಿ ಯಾವುದೇ ಥರದ ನೀರು ಸೌಲಭ್ಯಗಳಿಲ್ಲ. ಕನ್ನಂಬಾಡಿ ಕಟ್ಟೆನ ಅವ್ರು ಕಟ್ಟಿದ್ರು, ವಿಶ್ವೇಶ್ವರಯ್ಯ ಕಟ್ಟಿದ್ರು. ನಮ್ಮ ಕಡೆ ಇರೋದು ಇವತ್ತು ವಿಶ್ವೇಶ್ವರಯ್ಯ ನಾಲೆನೆ. ಅವ್ರು ತರದೇ ಇದ್ದಿದ್ರೆ ನಾವು ಯಾರೂ ಇರ್ತಿರ್ಲಿಲ್ಲ ಸರ್, ಎಲ್ಲ ಗುಳೆ ಹೊಟ್ಟೋಗ್ತಿದ್ದೋ. ಅದಕ್ಕೆ ಆ ಮಹನೀಯರನ್ನ ಜ್ಞಾಪಿಸ್ಕೊಂಡು ಆ ಮಹನೀಯರು ಚಿರಂತವಾಗಿ ಉಳೀಲಿ ಅಂದ್ಬಿಟ್ಟು ವಿಶ್ವೇಶ್ವರನನ್ನ ಸ್ಥಾಪನೆ ಮಾಡಿದ್ದೀವಿ, ಕೃಷ್ಣರಾಜ ಒಡೆಯರ್ದನ್ನು ಸ್ಥಾಪನೆ ಮಾಡಿ ಇಟ್ಕೊಂಡಿದ್ದೀವಿ
ಹೇಳಿ.
ಸರ್. ಇಡೀ ಮಂಡ್ಯ ಜಿಲ್ಲೆಯಲ್ಲಿ KRS ಬಿಟ್ರೆ, KRS ತಾವು KRS ಕಟ್ಟದಾಗಲೇ ವಿಶ್ವೇಶ್ವರಂದು ಸ್ಟ್ಯಾಚು ಹಾಕಿದ್ರು. ಅದು ಬಿಟ್ರೆ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮವಾಗಿ ವಿಶ್ವೇಶ್ವರನ ಪ್ರತಿಮೆಯನ್ನ ಅನಾವರಣ ಮಾಡಿದ್ರು ಯಜಮಾನಿಯಲ್ಲಿ 1972ನೇ ಇಸ್ವಿನಲ್ಲೇ ನಾವು ಈ ಪ್ರತಿಮೆನ ಅನಾವರಣ, ಅದು ಅಮೃತ ಶೈಲಿಯಲ್ಲೇ. ಇದುವರೆಗೆ ಯಾರೂ ಮಾಡೋಕ್ಕಾಗಿಲ್ಲ. ಈಗ ಮಾಡಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಅವತ್ತೇ ಇದ್ರಲ್ಲೆಲ್ಲ ಬಂದಿತ್ತು. ಪ್ರಥಮವಾಗಿ ವಿಶ್ವೇಶ್ವರನ ಪ್ರತಿಮೆಯ ಸ್ಥಾಪನೆ ಮಾಡಿದವರು ಯಜಮಾನಿಗೆ.
ನಿಮ್ಮ ಈ ನಾಟಕದ ಜೊತೆಗೆ ನಿಮ್ಮೂರಲ್ಲಿ ಇನ್ನೇನು ಜನಪದ ಕಲೆಗಳಾಗಿರ್ಬೋದು, ಭಜನೆಗಳಾಗಿರ್ಬೋದು, ಏನು ಆ ಥರದ್ದು ಯಾವ ಕಲೆ ಇದೆ ಅಂತ ಅನ್ನಿಸ್ತದೆ ತಮಗೆ?
ಸರ್, ನಮ್ಮೂರಲ್ಲಿ ಭಜನಾ ತಂಡ ಇದೆ. ಅದು ನಾನು ಹುಟ್ಟಕ್ಕೆ ಮೊದಲಿಂದು, ಇವತ್ತಿಂದಲ್ಲ, ಅದು ನಾನು ಹುಟ್ಟಕ್ಕೆ ಮೊದಲಿಂದು ಭಜನಾ ತಂಡ ಬೆಳ್ಕೊ ಬಂದಿದೆ. ಅದು ಹೇಗೆ ಅಂದ್ರೆ ಯಾವುದೇ ಅದಕ್ಕೆ ಆ ಲಾಭಗಳನ್ನ ಗಳಿಸ್ತೇ ಹೋಗಿ ಭಜನೆ ಮಾಡ್ತಾ ಇದ್ದಾರೆ ನಮ್ಮೂರವ್ರು. ಅದ್ರಲ್ಲಿ ನಾನು ಭಾಗವಹಿಸೋಕ್ಕಾಗಲ್ಲ ಅನ್ನೋ ದೊಡ್ಡ ನೋವಿದೆ ನನಗೆ. ಯಾಕೆಂದ್ರೆ ನಾನು ಅವರೆಲ್ಲ ಹೋಗೋದು ಸಾಯಂಕಾಲ, ನಾನು ಸಾಯಂಕಾಲ ನನ್ನ ಮನೇಲಿರಲ್ಲ, ನಾನೆಲ್ಲ ಹೊರಗಡೆ ಡ್ರಾಮಾಗಳು ಹೊರಟೋಗುತ್ತೆ. ಭಜನಾ ತಂಡ ಹೆಂಗಿದೆ ಅಂದ್ರೆ ಯಾರೇ ಸತ್ತಾಗ ತಿಥಿ ಕಾರ್ಯಕ್ರಮದಲ್ಲಿ ದುಡ್ಡು ತಗೊಳ್ಳದೆ ಫ್ರೀಯಾಗಿ ಮಾಡುವಂಥ ಭಜನಾ ತಂಡ ನಮ್ಮೂರಲ್ಲಿ.